ಎಲ್ಲರಿಗೂ ನಮಸ್ಕಾರ. Samyukta Karnataka ಡಿಜಿಟಲ್ ಮೀಡಿಯಾದವರಿಗೂ ಹಾಗೂ ಇವರ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ವಿಶೇಷವಾಗಿ ಏನು ನಾವು ಮಾತಾಡ್ಬೋದು ಅಂತಂದಾಗ ಭೀಮನ ಅಮಾವಾಸ್ಯೆ. ಈ ಭೀಮನ ಅಮಾವಾಸ್ಯೆ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾಕೆ ಮತ್ತೆ ಮತ್ತೆ ಅದನ್ನು ಹೇಳಬೇಕಂದಾಗ ಒಬ್ಬೊಬ್ಬರು ಹೇಳುವಾಗ ಒಂದೊಂದು ವಿಷಯಗಳಲ್ಲಿ ವಿಭಿನ್ನತೆಯನ್ನು ನಾವು ಕಾಣ್ತೀವಿ. ಭೀಮನ ಅಮಾವಾಸ್ಯೆ ಅಂದಾಗ ನಾವು ಅದನ್ನು ಯಾವ್ಯಾವ ಹೆಸರಲ್ಲಿ ಮೊದಲು ಕರೀತಾರೆ ಅಂತ ಒಂದು ನೋಡ್ಬಿಡೋಣ. ಭೀಮನ ಅಮಾವಾಸ್ಯೆಗೆ ಆಷಾಢ ಅಮಾವಾಸ್ಯೆ ಅಂತ ಕರೀತಾರೆ, ಹಾಗೆ ಭೀಮನ ಅಮಾವಾಸ್ಯೆ ಅನ್ನೋದನ್ನು ಕರೀತಾರೆ, ಅಟಿ ಅಮಾವಾಸ್ಯೆ ಅಂತ ಹೇಳ್ತಾರೆ, ದೀಪ ಅಮಾವಾಸ್ಯೆ ಅಥವಾ ದೀಪಾನ್ವಿತ್ ಅಮಾವಾಸ್ಯೆ ಅಂತಲೂ ಕರೀತಾರೆ. ಹಾಗೆ ಪತಿ ಸಂಜೀವಿನಿ ವ್ರತ ಅಮಾವಾಸ್ಯೆ ಅಂದರೆ ನಾವು ನೀವು ತಿಳ್ಕೊಂಡಿರೋ ಹಾಗೆ ಭೀಮ ಜ್ಯೋತಿರ್ಭೀಮ ಶಂಕರ ವ್ರತ ಅಂತಲೂ ಹೇಳ್ತೀವಿ. ಆ ದಿನದ ಆಚರಣೆ ದಿನವೂ ಕೂಡ ಇದಾಗಿರುತ್ತೆ. ಇವತ್ತಿನ ದಿನದಲ್ಲಿ ನಾವು ಒಂದೊಂದೇ ನಾವು ನೋಡೋದಾಯಿತು ಅಂದರೆ ಈ ಒಂದು ಭೀಮನ ಅಮಾವಾಸ್ಯೆಯ ಪ್ರಾಮುಖ್ಯತೆ ಏನು, ಇದನ್ನು ಈ ದಿನಕ್ಕೆ ಏನು ಮಹತ್ವ ಇದೆ ಅಂತ ನಾವು ನೋಡುವಾಗ ಮೊದಲನೇದಾಗಿ ಎರಡು ವಿಷಯಗಳು ನಮಗೆ ಪ್ರಮುಖವಾಗಿ ಬಂದು ನಿಂತ್ಕೊಳ್ಳುತ್ತೆ. ಮೊದಲನೇದೇನು ಅಂತ ನಾವು ನೋಡುವಾಗ ಈ ದಿನ ಭೀಮಸೇನನು ಬಕಾಸುರನನ್ನು ಸಂಹರಿಸಿ ವಿಜಯಿಯಾಗಿ ಮೆರೆದಂತಹ ಒಂದು ದಿನ ಇದು ಒಂದು ಆಗಿದೆ, ಇದು ಪ್ರಮುಖ. ಎರಡನೇದು ನಾವು ಏನು ನೋಡ್ತೀವಿ ಅಂತಂದರೆ ಶಿವನನ್ನು ಪಾರ್ವತಿ ದೇವಿಯು ವರಿಸಿದಂಥ ದಿನ. ಇವೆರಡು ಮುಖ್ಯವಾದ ವಿಷಯ ಆಗಿರುತ್ತೆ. ಈ ಒಂದು ದಿನಕ್ಕೆ ಪೌರಾಣಿಕವಾದಂಥ ಹಿನ್ನೆಲೆಯನ್ನು ನಾವು ಕೂಡ ನೋಡ್ತೀವಿ, ಹಾಗೂ ನಮ್ಮ ಹಿಂದೂಗಳ ಸಂಪ್ರದಾಯದ ಒಂದು ವಿಶೇಷದ ದಿನವೂ ಕೂಡ ಇದು ಆಗಿರುತ್ತೆ. ಈ ದಿನದಲ್ಲಿ ವಿಶೇಷ ಅಂತಂದರೆ ಇದನ್ನು ಹೇಗೆ ವಿಶೇಷ ಅಂದರೆ ಯಾರು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನಾವು ನೋಡಬೇಕಾದಾಗ ದಕ್ಷಿಣ ಕನ್ನಡ ಅಂತ, ದಕ್ಷಿಣ ಕನ್ನಡ ನಮ್ಮ ಅಂದರೆ ಸೌತ್ ಇಂಡಿಯಾದಲ್ಲಿ ಪ್ರಮುಖವಾಗಿ ಈ ಹಬ್ಬವನ್ನು ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ನಮ್ಮ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಸೌತ್ ಕೆನರಾ ಸೈಡ್ ಅಂತ ಹೇಳ್ತೀವಿ, ತುಳುನಾಡು ಅಂತ ನಾವು ಏನು ಹೇಳ್ತೀವಿ, ಇಲ್ಲಿ ಈ ಒಂದು ಹಬ್ಬ ವಿಶೇಷವಾಗಿ ಆಚರಣೆ ತನ್ನದೇ ಆದ ಡಿಫ್ರೆಂಟ್ ಒಂದು ಸ್ಟೈಲ್ನಲ್ಲಿ ಇವರು ಆಚರಣೆ ಮಾಡ್ತಾರೆ. ಹಾಗೆ ನೋಡುವಾಗ ನಮ್ಮ ಕರ್ನಾಟಕದಲ್ಲಿ ಎರಡು ರೀತಿಯಲ್ಲಿ ಈ ಭೀಮನ ಅಮಾವಾಸ್ಯೆಯ ಒಂದು ದಿನವನ್ನು ಆಚರಣೆ ಮಾಡ್ತಾರೆ. ಮೊದಲನೇದು ಜನರಲ್ಲಾಗಿ ನಮಗೂ ನಿಮಗೂ ತಿಳಿದ ಹಾಗೆ ಪತಿ ಪೂಜೆಯನ್ನು ಮಾಡುವುದು ಅನ್ನೋದು ಒಂದು ಅಂಶವನ್ನು ನಾವು ಗಮನದಲ್ಲಿಟ್ಕೊಳ್ಳೋಣ. ಎರಡನೇದು ಇವರು ಹೇಗೆ ತುಳುನಾಡಿನಲ್ಲಿ ಮಾಡ್ತಾರೆ ಅಂತಂದಾಗ ಅದು ಇದು ಡಿಫ್ರೆನ್ಸ್ ಹೇಗೆ ಅಂದಾಗ ತುಳುನಾಡಿನಲ್ಲಿ ಅವರು ವಿಶೇಷವಾಗಿ ಏನು ಮಾಡ್ತಾರೆ, ಇವಾಗ ನಿಮಗೂ ನಮಗೂ ಗೊತ್ತು ಈ ಹಬ್ಬ ಬರುವಾಗ ಏನು ನಡೀತಿರುತ್ತೆ ಅಂದರೆ ವಿಶೇಷವಾಗಿ ಜುಲೈ ಎಂಡು ಮತ್ತು ಆಗಸ್ಟ್ ಆರಂಭದ ಒಂದು ಸಂದರ್ಭದಲ್ಲಿ ಮಧ್ಯ ಅವಧಿಯಲ್ಲಿ ಇದು ಹಬ್ಬ ಅನ್ನೋದು ಆರಂಭ ಆಗುತ್ತೆ. ಇಲ್ಲಿ ಏನು ವಿಶೇಷ ಅಂದರೆ ಮಳೆಗಾಲ.
ಯಾವಾಗಲೂ ಮಳೆ ಸುರಿತಾ ಇರುತ್ತೆ ಅಲ್ವಾ? ಈ ಮಳೆ ಸುರಿತಿರುತ್ತೆ ಅನ್ನುವಾಗ ಅಲ್ಲಿ ಜನರಿಗೆ ಏನಾಗುತ್ತೆ, ಕೆಲಸ ಇರಲ್ಲ, ಕೃಷಿಯ ಒಂದು ಆರಂಭ ಅನ್ನೋದು ಸ್ಟಾಪ್ ಆಗಿಬಿಡುತ್ತೆ. ಆಗ ಮೂರು ಹೊತ್ತಿನ ಊಟಕ್ಕೂ ಸಮ್ ಅವರಿಗೆ ಕಷ್ಟ ಆಗುವಾಗ ಇನ್ನೊಂದು ನಾವು ಗಮನದಲ್ಲಿಟ್ಕೋಬೇಕು, ತುಳುನಾಡಿನ ಒಂದು ಜನರಿಗೆ ಇದು ಒಂದು ಶಾಪದ ದಿನ, ಇದನ್ನು ಅನಿಷ್ಟದ ದಿನ ಅಂತಲೂ ಅವರು ಕರೀತಾರೆ. ಹಾಗೆ ಯಾಕೆಂದರೆ ಅವ್ರ ಕೆಲಸ ಇರಲ್ಲ, ಊಟಕ್ಕೆ ಕಷ್ಟ ಇರುತ್ತೆ ಅನ್ನೋದು ಒಂದು. ಇಂಥ ಸಮಯದಲ್ಲಿ ಅವರು ಮನೆ ಒಳಗಿರುವಾಗ ಕೆಲವು ಕಷಾಯವನ್ನು ಅವರು ಪ್ರಸಿದ್ಧಿಯಾಗಿ ಮಾಡ್ಕೊಂಡಿರ್ತಾರೆ. ಮನೆಯಲ್ಲಿದ್ದಾಗ ಊಟದ ಬದಲು ಈ ಕಷಾಯವನ್ನು ಸೇವಿಸೋದ್ರಿಂದ ಆರೋಗ್ಯವಾಗಿ ಸೈಂಟಿಫಿಕ್ಕಾಗಿ ಕೂಡ ಇದು ಅವರಿಗಷ್ಟೇ ಅಲ್ಲ, ಇಡೀ ಎಲ್ಲ ಜನರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಒಂದು ಇದು ಮೆಂತ್ಯೆಯ ಕಷಾಯ ಅಂತ ಹೇಳುವಂಥದ್ದು, ಅಥವಾ ಆಲದ ಒಂದು ಮರದ ಕಷಾಯ ಅಂತ ಹೇಳ್ತೀವಿ. ಈ ಆಲದ ಮರಕ್ಕೆ ನಾವು ಇನ್ನೊಂದು ಸಂಸ್ಕೃತ ಒಂದು ಹೆಸರು ಏನಿದೆ ಅಂತಂದರೆ ಸಪ್ತವರ್ಣಿಕ ಒಂದು ಮರ ಅಂತಲೂ ಕರೀತಾರೆ. ಅದರಿಂದ ಬರುವ ವಿಶೇಷವಾದಂಥ ಹಾಲು ಎಲ್ಲ ರೀತಿಯಾದಂತಹ ಒಂದು ಸರ್ವ ರೋಗಕ್ಕೆ ರಾಮ ಬಾಣ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಕೆಲವೊಂದು ವಿಶೇಷ ಗಂಜಿಗಳನ್ನು ಕೂಡ ಇಲ್ಲಿ ತಯಾರು ಮಾಡಿ ಕುಡಿಯುವಂಥದ್ದು ಈ ಒಂದು ಮಳೆಗಾಲದಲ್ಲಿರುತ್ತೆ. ಹಾಗಾಗಿ ತುಳುನಾಡುಗರು ಇಲ್ಲಿ ತಮ್ಮ ಒಂದು ಜೀವನವನ್ನು ಈ ಒಂದು ನೋಡಿ ಈ ಗಂಜಿಗಳನ್ನು, ಆಲದ ಮರದ ಒಂದು ಗಂ ಇದು ಕಷಾಯ ಮತ್ತು ಮೆಂತ್ಯ ಗಂಜಿ, ಇದನ್ನು ಏನು ಮಾಡ್ತಾರೆ ಅವರು ಈ ಮಳೆಗಾಲದಲ್ಲಿ ಅದನ್ನು ನದಿಗೆ ಸಮರ್ಪಣೆ ಮಾಡಿ ಪೂಜೆ ಮಾಡಿ ಅವರು ಆಚರಿಸುವಂಥ ಅದು ವಿಶೇಷ. ಒಂದು ಕಡೆ ನೋಡಿ ಭೀಮನ ಅಮಾವಾಸ್ಯೆಗೂ ತುಳುನಾಡಿನ ಈ ಒಂದು ಅಮಾವಾಸ್ಯೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಾವು ಇದನ್ನು ಒಂದು ತಿಳ್ಕೊಂಡ್ವಿ. ಇನ್ನು ಭೀಮನ ಅಮಾವಾಸ್ಯೆಗೆ ನಾವು ಬರೋಣ. ಇಲ್ಲಿ ಮೊದಲನೇಗೆ ಆಷಾಢ ಅಮಾವಾಸ್ಯೆ ಅನ್ನೋದು ನ್ಯಾಚುರಲ್ ಆಗಿ ಮಂತ್ಲಿ ಮಂತ್ಲಿ ಬರುವಂಥ ಒಂದು ಅಮಾವಾಸ್ಯೆ ಮುಗಿದಾಗ ಮತ್ತೊಂದು ಇದನ್ನು ಹೊಸ ಒಂದು ತಿಂಗಳ ಆರಂಭ ಆಗುತ್ತೆ ಅಂತ ನಾವು ಹೇಳ್ತೀವಿ. ಈ ಆಷಾಢದ ಅಂತ್ಯ ನಮಗೆ ದಕ್ಷಿಣಾಯಣ ದಕ್ಷಿಣಾಯಣ ಅಂತ ನಾವೇನು ಹೇಳ್ತೀವಿ ಅದರ ಆರಂಭದ ಸೂಚನೆ. ಅಲ್ಲಿ ವಿಶೇಷವಾದಂಥ ಹಬ್ಬಗಳ ಆಚರಣೆಯನ್ನು ಸೂಚಿಸುವಂಥ ಒಂದು ಸಮಯ ಆಗಿರುತ್ತೆ. ಎರಡನೇದು ನಾವು ಭೀಮನ ಅಮಾವಾಸ್ಯೆ ಅಂದಾಗ ನಾನು ಆಗಲೇ ಹೇಳಿದಾಗೆ ಭೀಮ ಅಂದ ತಕ್ಷಣ ಭೀಮನಿಗೂ ಇದು ಏನು ಸಂಬಂಧ ಅಮಾವಾಸ್ಯೆಗೆ ಅಂದಾಗ, ಅವನು ಜಯ ಗೆದ್ದ ಗೆದ್ದಂಥ ಬಕಾಸುರ ಅನ್ಕೊಂಡು ಒಂದು ದಿನ ಆದ ತಕ್ಷಣ ಭೀಮನ ಹಬ್ಬವಲ್ಲ ಇದು. ಭೀಮ ಎಂಬುದು ಪರಶಿವನ ಅಂದರೆ ರುದ್ರನ ಒಂದು ಹೆಸರು, ರುದ್ರನಾಮದಲ್ಲಿ ಇದು ಒಂದು ಹೆಸರು. ಹಾಗಾಗಿ ರುದ್ರಾಂಶವುಳ್ಳಂತಹ ಭೀಮ ಅನ್ನೋ ಒಂದು ಹೆಸರು ಅಂದರೆ ಶಿವನಿಗೆ ಸಂಬಂಧಪಟ್ಟಿದ್ದು. ಅವನ ಜೊತೆಯಲ್ಲಿ ಪಾರ್ವತಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು ಅವರ ವಿವಾಹ ದಿನ ಇದು. ಹಾಗಾಗಿ ಭೀಮಶಂಕರ ಜ್ಯೋತಿರ್ಭೀಮಶಂಕರ ವ್ರತ ಅಂತ ಇವರು ಆಚರಣೆ ಮಾಡ್ತಾರೆ ಅಂತ ಹಾಗೆ ತಿಳ್ಕೊಳ್ತೀವಿ. ಅದೇ ರೀತಿ ಅಟಿ ಅಮಾವಾಸ್ಯದ ಬಗ್ಗೆ ಈಗ ನಾ ಹೇಳಿದೆ, ತುಳುನಾಡರ ಒಂದು ಆಚರಣೆ. ಇನ್ನು ದೀಪಾನ್ವಿತ್ ಅಮಾವಾಸ್ಯೆ ಅಂತ ನಾವು ಯಾಕೆ ಕರಿತೀವಿ ಇದಕ್ಕೆ ಅಂತ ನೋಡುವಾಗ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ನಾವು ಜ್ಯೋತಿಯ ಮುಖಾಂತರ ನಾವಿಲ್ಲಿ ಆಚರಣೆ ಮಾಡ್ತೀವಿ. ಇದೇ ಇಲ್ಲಿ ಮುಖ್ಯ. ಈ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆ ಜೊತೆಯಲ್ಲೇ ನಮಗೆ ಈ ಪತಿ ಸಂಜೀವಿನ ಸಂಜೀವಿನಿ ವ್ರತ ಅಂತ ನಾವು ಏನು ಹೇಳ್ತೀವಿ, ಅದು ಜೊತೆಗೆ ಅಂಟ್ಕೊಳ್ಳುತ್ತೆ ಅಂತ ನಾವು ಇಲ್ಲಿ ಹೇಳ್ತೀವಿ. ಬೆಳಗ್ಗೆ ಎದ್ದು ನಿಮಗೆ ಗೊತ್ತು, ಪೂಜಾ ಒಂದು ವಿವರಗಳನ್ನು ನಾನು ಇಲ್ಲಿ ಹೇಳಲ್ಲ, ಯಾಕೆಂದರೆ ಎಲ್ರಿಗೂ ಗೊತ್ತು. ಕಳಸ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾರೆ. ಇಲ್ಲಿ ಕಳಸ ಪ್ರತಿಷ್ಠಾಪನೆಗಿಂತ ದೀಪದ ಮುಖಾಂತರ ಶಿವಪಾರ್ವತಿಯರನ್ನು ಮಣ್ಣಿನಿಂದ ಮಾಡಿದ ಒಂದು ಶಿವಲಿಂಗದಲ್ಲಿ ಶಿವಪಾರ್ವತಿಯನ್ನು ಆಹ್ವಾನ ಮಾಡಿ ಎರಡು ಜೊತೆ ದೀಪವನ್ನು, ಅಂದರೆ ಆ ಕಡೆ ಒಂದು ಈ ಕಡೆ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಈ ಎರಡು ಎಣ್ಣೆಯಲ್ಲಿ ಯಾವುದಾದ್ರು ಒಂದು ಬೆಸ್ಟ್ ಅಂತ ನಾವು ಹೇಳ್ತೀವಿ. ಇದನ್ನು ಏನು ಮಾಡ್ತಾರೆ, ಹಚ್ಚಿಟ್ಟು ಅದರ ಮುಖಾಂತರವಾಗಿ ದೀಪದ ಮುಖಾಂತರವಾಗಿ ಆಚರಣೆ ಮಾಡ್ತಾರೆ ವ್ರತವನ್ನು ಭೀಮನ ಅಮಾವಾಸ್ಯೆಯಲ್ಲಿ. ಇದರಲ್ಲಿ ಮುಖ್ಯವಾಗಿ ನೈವೇದ್ಯ ನಮಗೆ ಮುಖ್ಯವಾಗುತ್ತೆ. ಕರಿ ಕಡುಬು ಅಂತ ಹೇಳ್ತೀವಿ, ಅದು ಈ ಒಂದು ದಿನದ ವಿಶೇಷ. ಇದನ್ನು ಇನ್ನೂ ಒಂಥರ ಏನು ಆಚರಣೆ ಮಾಡ್ತಾರೆ, ನೈವೇದ್ಯ ದೇವರಿಗೆ ಮಾಡಿ ಹೊಸಲಿನಲ್ಲಿ ವೀಳ್ಯದೆಲೆಯ ಮೇಲೆ ಕರಿ ಕಡುಬಿನೊಳಗಡೆ ಚಿಲ್ಲರೆ ನಾಣ್ಯಗಳನ್ನು ಸೇರಿಸಿ ಆ ಕಡೆ ಒಂದು ಈ ಕಡೆ ಒಂದು ಬಾಗಿಲಲ್ಲಿ ಇಡುವಂಥ ಒಂದು ಸಂಪ್ರದಾಯವಿದೆ. ಅದರಲ್ಲಿ ಅವರ ಸಹೋದರರು ಮಂಡಿಯೂರಿ ಮೊಣಕೈಯಿಂದ ಆ ಒಂದು ಕಡಿ ಕಡುಬು ಅಂತ ನಾವು ಹೇಳ್ತೀವಿ, ಅದನ್ನು ಒಡೆಯುವಂಥದ್ದು. ಇದನ್ನು ಏನಂತ ಹೇಳ್ತಾರೆ ಅಂತಂದರೆ, ಇದನ್ನು ಭಂಡಾರ ಒಡೆಯುವಂತಹ ಒಂದು ಆಚರಣೆ ಅಂತಲೂ ಕೂಡ ಇದನ್ನು ಈ ದಿನದಲ್ಲಿ ಕರೆಯುವಂಥ ಒಂದು ಸಂಪ್ರದಾಯ ವಿಶೇಷವಾದದ್ದಂತೂ ಇದೆ. ಇನ್ನು ಪತ್ನಿಯರು ಅಂದರೆ ಈಗ ಮದುವೆ ಆಗಿರುವಂಥ ಸುಮಂಗಲಿಯರು ಇದನ್ನು ಹೇಗೆ ಆಚರಣೆ ಮಾಡ್ತಾರೆ ಅಂತಂದರೆ, ಯಾಕೋಸ್ಕರ ಮಾಡ್ತಾರೆ ಅಂದರೆ ನಿಮಗೆ ಗೊತ್ತು, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಉಪವಾಸ ಇದ್ದು ಜ್ಯೋತಿರ್ಭೀಮದ ಭೀಮ ವ್ರತದ ಜೊತೆಯಲ್ಲೇ ವ್ರತದ ನಂತರ ಪತಿಯ ಒಂದು ಪಾದ ಪೂಜೆಯನ್ನು ಮಾಡಿ ನನ್ನ ಗಂಡನಿಗೆ ವಿಶೇಷವಾಗಿ ಆಯುಸ್ಸು ಆರೋಗ್ಯ ಸಿಗಲಿ, ನಾನು ದೀರ್ಘ ಸುಮಂಗಲಿ ಆಗಬೇಕಂತ ಅವರು ಒಂದು ಕಡೆ ಆಚರಣೆ ಮಾಡಿದ್ರೆ, ಕನ್ಯೆಯರು ಒಳ್ಳೆಯ ಒಂದು ಶಿವನ ಅಂಶವುಳ್ಳಂಥ, ಕಷ್ಟದಲ್ಲೂ ಸುಖದಲ್ಲೂ ಕೈ ಬಿಡದೇ ಇರುವಂತಹ ಒಬ್ಬ ಪುರುಷ ನನಗೆ ಗಂಡನಾಗಿ ಸಿಗಲಿ ಎನ್ನುವಂತಹ ರೀತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಇದು ಮುಖ್ಯವಾಗಿ ಇದೇ ಈ ಒಂದು ಭೀಮನ ಅಮಾವಾಸ್ಯೆಯಲ್ಲಿ ಆಚರಣೆ ಮಾಡತಕ್ಕಂಥ ಒಂದು ಹಬ್ಬದ ವಿಶೇಷ ಆಗಿರುತ್ತೆ. ಹಾಗಾದರೆ ಈ ಹಬ್ಬದಿಂದ ನಾವು ಇದಲ್ಲದೆ ಇನ್ನೇನು ನೋಡ್ಬೋದಂದರೆ, ಮುಖ್ಯವಾಗಿ ಇದು ಲಕ್ಷ್ಮಿಯ ಹಬ್ಬದ ಹಾಗೂ ನಾಗರ ಪಂಚಮಿಯ ಆರಂಭದ ಒಂದು ಅಮಾವಾಸ್ಯೆ ಅಂತೀವಿ. ಹಾಗಾಗಿ ಈ ಒಂದು ಅಮಾವಾಸ್ಯೆಗೆ ನಾಗರ ಅಮಾವಾಸ್ಯೆ ಅಂತಲೂ ಕೂಡ ಹೇಳ್ತಾರೆ. ಇದಾದ ನಂತರ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ದಿನ ನಾಗರ ಚತುರ್ಥಿ ಅಂತ ಆಚರಣೆ ಮಾಡ್ತಾರೆ. ಹಾಗೆ ಪಂಚಮಿ ದಿನ naga panchami ಅಂತ ಮಾಡ್ತಾರೆ. ಪಂಚಮಿಯ ಎಕ್ಸಾಕ್ಟ್ ಏಯ್ಟ್ ಡೇ ಒನ್ ವೀಕ್ಗೆ ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಈ ದಿನದಲ್ಲೇ ಏನು ಮಾಡ್ತಾರೆ ಹೆಣ್ಣು ಮಕ್ಕಳು, ಸುಮಂಗಲಿಯರು ಹಾಗೂ ಕನ್ಯರು ಒಡ ಹುಟ್ಟಿದವರಿಗೂ ಕೂಡ ಆಯುಸ್ಸನ್ನು ಕೋರಿ ಅವರು ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಕಾರಿಯಾಗಿರಲಿ, ಅವರ ಜೀವನ ಸಹ ಸಹಕಾರಲಿ ಅಂತ ಆರಂಭದಲ್ಲಿ ಪೂಜೆ ಮಾಡುವಂಥ ದಿನವೂ ಕೂಡ ಇದು ಆಗಿರುತ್ತೆ. ಅದರ ಜೊತೆಗೆ ಇವತ್ತಿನ ದಿನ ನಾಗರ ಪೂಜೆಯನ್ನು ಕೂಡ ಮಾಡ್ತಾರೆ. ಹಾಗೆ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯ ಒಂದು ಸಮಯದಲ್ಲಿ ಮಹಾಲಕ್ಷ್ಮಿಯ ಆರಾಧನೆ ಆರಾಧನೆಯನ್ನು ಕೂಡ ಈ ಒಂದು ದಿನದಲ್ಲಿ ಮಾಡ್ತಾರೆ ಅನ್ನೋದು ನಾವಿಲ್ಲಿ ವಿಶೇಷವಾಗಿ ಹೇಳ್ಬೋದು. ಹಾಗಾದರೆ ಅಮಾವಾಸ್ಯೆಯನ್ನು ನಾವು ಯಾವ ದಿನ ಆಚರಣೆ ಮಾಡಬೇಕು ಅಂದಾಗ, ಸಾಮಾನ್ಯವಾಗಿ ಈ ತಿಥಿ ಶನಿವಾರ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತ ಎರಡು ನಿಮಿಷದಲ್ಲಿ ನಲವತ್ತು ನಿಮಿಷದಲ್ಲ ಆರಂಭ ಆಗುತ್ತೆ. ಇದು ಮುಗಿಯೋದು ಭಾನುವಾರ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಲ್ಲಿ ಮುಗಿಯುತ್ತೆ. ಆದರೆ ಶುಭ ಮುಹೂರ್ತ ಯಾವಾಗ ಅಂತ ನಾವು ನೋಡುವಾಗ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡುವರೆಗೆ ಈ ಒಂದು ಅಂತರದೊಳಗಡೆ ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡಲು ಶುಭ ಮುಹೂರ್ತ ಅಂತ ನಾವಿಲ್ಲಿ ಹೇಳ್ತೀವಿ. ಈ ರೀತಿಯಾಗಿ ಈ ದಿನದ ಭೀಮನ ಅಮಾವಾಸ್ಯೆಯ ವ್ರತದ ಸಂಕ್ಷಿಪ್ತ ಒಂದು ವಿಷಯವಾಗಿರುತ್ತೆ. ನೀವೆಲ್ಲರೂ ಈ ಅಮಾವಾಸ್ಯೆಯ ವ್ರತವನ್ನು ಮಾಡಿ ಒಳ್ಳೆಯ ಒಂದು ಯಶಸ್ಸನ್ನು ಹೆಣ್ಣು ಮಕ್ಕಳು ತಮ್ಮ ಒಡ ಹುಟ್ಟಿದವರಿಗೆ ಹಾಗೂ ತಮ್ಮ ಪತಿಯ ಪತಿಯರಿಗೆ ಸಿಗಲಿ ಅಂತ ಹಾರೈಸಿ ಎಲ್ಲರ ಜೀವನವು ಸೌಖ್ಯವಾಗಿರಲಿ ಎಂದು ನಾನು ಸಹ ಎಲ್ಲರಿಗೂ ಸಹ ಹಾಗೂ ನಮ್ಮ ಈ ಒಂದು Samyukta Karnataka ಡಿಜಿಟಲ್ ಮೀಡಿಯಾದವರ ಪರವಾಗಿಯೂ ಸಹ ಭೀಮನ ಅಮಾವಾಸ್ಯೆ ಹಾಗೂ ಜ್ಯೋತಿರ್ ಅಂ ಭೀಮನ ಶಂಕರ ಅಮಾವಾಸ್ಯೆ ಹಬ್ಬದ ಒಂದು ಶುಭಾಶಯಗಳನ್ನು ಹೇಳುತ್ತಾ ನನ್ನ ಈ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.